ಈಗ ನಾವು ಸರ್ಕಾರಕ್ಕೆ ಬಂದಿದ್ದೀವಿ, ನಾವು ನಿಗಮ ಮಂಡಳಿಗಳು ಮಾಡ್ತೀವಿ. ಅದರಿಂದ ಈಗ ನಾಳೆ ಈ ಥರ ಒಂದು ಅವರು ಮಾತುಗಳು ಆಡುವಂಥದ್ದು ಇದಕ್ಕೆ ಯಾವುದೇ ರೀತಿ ಅರ್ಥನೂ ಇಲ್ಲ, ಯಾವುದೇ ತರ್ಕನೂ ಇಲ್ಲ.
ಸರ್, ಈಗ ನಿನ್ನೆ ನೀವು ಕುಮಾರಸ್ವಾಮಿ ಅವ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ರೆ, ಅದು ಬೇರೆ ಬೇರೆ ರೀತಿ ಅರ್ಥ ಆಗ್ತಾ ಇದೆ. ಏನದು?
ಇಲ್ಲ, ನಾನು ಹೇಳಿದ್ದು ರಾಜಕೀಯವಾಗಿ ಈಗ ನಾವು ಇರೋದಿಲ್ಲ ಅಂತ ಅವ್ರು ಹೇಳೋದು ರಾಜಕೀಯವಾಗಿ, ನೀವು ಎಲ್ಲಿರ್ತೀರೋ ಯಾರು ಗೊತ್ತು ರಾಜಕೀಯವಾಗಿ, ಆ ಥರ ಹೇಳಿದ್ದೆ ಹೊರತು ನಾವು ಬೇರೆ ರೀತಿ ಯಾಕೆ ಹೇಳೋಕೆ ಹೋಗ್ತೀವಿ? ಅದು ಪ್ರಶ್ನೆನೇ ಬರೋದಿಲ್ಲ ಅಲ್ವಾ?
ಸರ್, ಅವ್ರು ಹೇಳ್ತಿದ್ದಾರೆ
ರಾಜಕೀಯವಾಗಿ ನಾನು ಹೇಳಿದ್ದು, ರಾಜಕೀಯದ ನಾವು ಒಂದು ಅಧಿಕಾರದಲ್ಲಿ ರಾಜಕೀಯವಾಗಿ ನಾವು ಎಲ್ಲಿರ್ತೀವಿ, ನಾವು ಇರೋದಿಲ್ಲ ಅಂತ ಹೇಳೋದು. ನಾಳೆ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಯಾರೋ ಗೊತ್ತು, ಆ ಥರ ಹೇಳಿದ್ದು ನಾವು.
ಸರ್, ಎರಡೂ ಮೈತ್ರಿ ಆಗಿರೋದ್ರಿಂದ ಲೋಕಸಭೆಯಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ ಅನ್ನುವಂಥದ್ದು ಕೂಡ ಅವರು ಹೇಳ್ತಾ ಇದ್ದಾರೆ.
ಈಗ ಚುನಾವಣೆಗಳು ಬರಲಿ. ಈಗ ಕುಮಾರಸ್ವಾಮಿ ಅವರಿಗೆ BJP ಜೊತೆ ಸಖ್ಯ ಬೆಳೆಸ್ಕೊಂಡ ನಂತರ ಭಾಳ ದೊಡ್ಡ ಒಂದು ಅವ್ರಿಗೇನೋ ಆತ್ಮವಿಶ್ವಾಸ ಬಂದ್ಬಿಟ್ಟಿದೆ. ಅದೇನು ಗೊತ್ತಿಲ್ಲ, ಅವ್ರ ಸ್ವಂತ ಶಕ್ತಿ ಏನು ಮತ್ತು ಈಗ BJP ಶಕ್ತಿ ಸೇರಿಸ್ಕೊಂಡು ಮಾತಾಡೋದು ಹೆಚ್ಚಾಗಿದೆ ಅವ್ರಿಗೆ. ಅದೇನೇ ಇರಲಿ, ಆದರೆ ಕರ್ನಾಟಕದಲ್ಲಿ ನಾವು ಗಟ್ಟಿಯಾಗಿದ್ದೇವೆ. ನಮ್ಮ ಕಾರ್ಯಕ್ರಮಗಳನ್ನ ನಾವು ಅನುಷ್ಠಾನ ಮಾಡಿದ್ದೇವೆ. ನಮ್ಮ ಗ್ಯಾರಂಟಿಗಳು ಪ್ರತಿ ಮನೆಗೆ ಮುಟ್ಟಿದೆ. BJP ಕಾರ್ಯಕರ್ತರ ಮನೆಗೂ ಕೂಡ ನಮ್ಮ ಗ್ಯಾರಂಟಿ ಮುಟ್ಟಿದೆ, JDS ಕಾರ್ಯಕರ್ತರ ಮನೆಗೂ ಕೂಡ ನಮ್ಮ ಗ್ಯಾರಂಟಿ ಮುಟ್ಟಿದೆ. ಎಲ್ಲರೂ ಕೂಡ ನಾವು ಹೇಳಿದ್ದನ್ನು ನಾವು ಮಾಡಿದ್ದೇವೆ. ಯಾವುದೇ ಜಾತಿ, ಮತ ಭೇದ, ಪಕ್ಷ ಭೇದ ಎಲ್ಲ ಇಟ್ಕೊಳ್ದೆ ನೇರವಾಗಿ ನಾವು ಇವತ್ತು ನಮ್ಮ ಯೋಜನೆಗಳನ್ನ ಜನರ ಮನೆಗೆ ಮುಟ್ಟಿಸಿದ್ದೇವೆ ಮತ್ತು ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳನ್ನು ನಾವು ಚಾಲನೆ ಕೊಟ್ಟಿದ್ದೇವೆ, ಮಾಡ್ತಾ ಇದ್ದೀವಿ. ಸೊ ಆ ರಾಜ್ಯವನ್ನು ಇವತ್ತು ಒಂದು ಒಳ್ಳೆಯ ಒಂದು ದೃಷ್ಟಿಕೋನ ಇಟ್ಕೊಂಡು ರಾಜ್ಯದಲ್ಲಿ ನಾವು ಇವತ್ತು ಆಡಳಿತ ಕೊಡ್ತಾ ಇದ್ದೀವಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಸಚಿವರುಗಳು ಕೂಡ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರ ಮತ್ತು ಇದಕ್ಕಿಂತ ಹೆಚ್ಚು ಇನ್ನೇನು ಮಾಡೋಕ್ಕಾಗ್ತದೆ? ಸೊ ಅದಕ್ಕೋಸ್ಕರ ಜನ ಇವತ್ತು ನಮ್ಗೆ ಖಂಡಿತ ನನಗೆ ವಿಶ್ವಾಸ ಇದೆ. ಜನರು ನಾವು ಕಾಂಗ್ರೆಸ್ ಅವರು ಕರ್ನಾಟಕದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಖಂಡಿತವಾಗಿ ಅವ್ರಿಗೆ ವಿಶ್ವಾಸದಿಂದ ನಮ್ಗೆ ಅಧಿಕ ಸೀಟ್ಗಳನ್ನು ಲೋಕಸಭೆಯಲ್ಲಿ ಗೆಲ್ತೀವಿ ಅಂತ ನನ್ನ ಕರ್ನಾಟಕದಲ್ಲಿ ನಂಗೆ ನಂಬಿಕೆ ಇದೆ.